ನಮಸ್ಕಾರ ರೀ ಎಲ್ಲ ಘಾಟ್ಗಳು ಮತ್ತು ಬೀದರ್ ಮಂದಿ. ನಾವು ಇವಾಗ ಎಲ್ಲ ಕಡೆ ನೋಡ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾದಾಗ, ನಾವು ಗಿಲ್ಲಿಗೆ ಓಟ್ ಹಾಕಬೇಕು, ಗಿಲ್ಲಿ ಗೆಲ್ಲಿಸ್ಬೇಕು. ಅವ್ರಿಗೆ ಯಾಕಂತಂದ್ರೆ ಅವ್ರದ್ದು ಒಂದು 100 ದಿನನೇ ಅವ್ರದ್ದು ಏನು ಆಟ ನೋಡಿ, ಅವ್ರ ಒಳ್ಳೆತನ ನೋಡಿ, ಅವ್ರ ಕಾಮಿಡಿ ನೋಡಿ, ಅವ್ರಿಗೆ ನಾವು ಏನು ಡಿಸೈಡ್ ಮಾಡಿದೇವಲ್ಲ, ಒಬ್ಬ ಬಡ ಬಡ ಕುಟುಂಬದಿಂದ ಮನೆಯಿಂದ ಬಂದಾರ, ಅವ್ರ ಟ್ಯಾಲೆಂಟ್ ನೋಡಿ ನಾವು ಅವ್ರಿಗೆ ವೋಟ್ ಮಾಡ್ಲತ್ತಿದ್ದೇವೆ. ಗಿಲ್ಲಿ ಸರ್ ಬಗ್ಗೆದಾಗ ನಾವು ಏನು ನೆಗೆಟಿವ್ ಮಾತಾಡ್ತಿಲ್ಲ. ಸೊ ಅವರು ಭಾಳ ಟ್ಯಾಲೆಂಟ್ದಿಂದ ನಮ್ದು ಏನು ರಾಜ್ಯ ಫ್ಯಾನ್ಸ್ಗಳು ಅರಲ್ಲ, ಅವ್ರದ್ದೆಲ್ಲ ಅವ್ರ ಮನ್ಸು ಗೆದ್ದಾರ. ಸೊ ಅದೇ ರೀತಿ ನಮ್ಮ ಕಡೆ ಏನದ ಅಂತಂದ್ರೆ, ನಮ್ಮ ಗ್ರಾಮೀಣ ಗ್ರಾಮ ಪಂಚಾಯತಲ್ಲಿ, ತಾಲೂಕು ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತಲ್ಲಿ ಇವ್ರು ಏನು 5 ವರ್ಷದಿಂದ ಲೂಟಿ ಮಾಡತ್ತಾರಲ್ಲ ರಾಜಕಾರಣಿಗಳು, ಅವರಿಗೆ ಸ್ವಲ್ಪ ಗಮನ ಕೊಡ್ಬೇಕ್ರಿ. ಅವ್ರಿಗೆ ಭೀ ನಾವು ವೋಟ್ ಮಾಡೋ ಟೈಮ್ನಾಗ ಭೀ ಅವ್ರದ್ದೆಲ್ಲ ಒಳ್ಳೆತನ ನೋಡಬೇಕು, ಅವ್ರದ್ದು ಮಾಡೋದು ಕೆಲಸ ನೋಡಬೇಕು, ಈಗೆಲ್ಲ ನೋಡಿ ಮಾಡ್ಬೇಕ್ರಿ. ಅದೇ ಉದಾಹರಣೆ ಅದ. ಇವಾಗ ನಾವು ಹೆಂಗೆ ಮಾಡ್ತೇವೆ ಅಂತಂದ್ರೆ, ಎಲೆಕ್ಷನ್ ಬಂತಂದ್ರೆ 500, 1000ದಾಗ ನಾವು ಅಷ್ಟೇ ಅವ್ರದ್ದು ಪಕ್ಷ ಕಡೆ ಐತೇವೆ ರೀ. ಈಗ ಮತ್ತೆ ಏನು ಮಾಡ್ತಾರೆ ಥೋಡೆ ಜನ ಅಂದ್ರೆ, 1000 ಕೊಟ್ರೆ ಅವ್ರಿಗೆ ಓಟ್ ಹಾಕಮ್ಮಿ. ಇನ್ನೊಂದು ಕಡೆ ಏನು ಮಾಡ್ತಾರೆ ಅಂತಂದ್ರೆ, 2000 ಕೊಡ್ತಾರೆ, ನಾವು ಅವ್ರಿಗೆ ಓಟ್ ಹಾಕಮ್ಮಿ. ಇಂಥ ಏನು ನಾಯಕರು ಇರ್ತಾರಲ್ಲ, ಇವ್ರು ಜೋಕರ್ಕಿಂತ ಭೀ ಆಚೆ ಕಡೆ ಇರ್ತಾರೆ. ಯಾಕಂತಂದ್ರೆ ಇವೇ ನಮ್ದು ಏನು 500, 1000ದೊಳಗೆ ನಮ್ದು ಇಲ್ಲೇ ಅಧಿಕಾರ ಇಲ್ಲೇ ಇಲ್ಲೇ ಕಳ್ಕೊತಾರೆ. ಯಾಕಂದ್ರೆ ನಾವು ಆಲ್ರೆಡಿ ನಾವು ರೊಕ್ಕ ತಗೊಂಡೇವು ಅಂತಂದ್ರೆ ನಮ್ಗೆ ಮಾತಾಡ್ಲಕ್ಕೆ ಏನೂ ಆಪ್ಷನ್ ಇರಲ್ಲ. ನಮ್ಮ ಸರ್ಕಾರ ಆಕ್ರಿ ಥರ್ಡ್ ಕ್ಲಾಸ್ ಸರ್ಕಾರ ಆಗ್ಯದ. ಫಸ್ಟ್ ಈ ಏನು ಸರ್ಕಾರ ಅದಲ್ಲ, ಮಿನಿಸ್ಟ್ರಿಗಳೆಲ್ಲ ಮಾಡೋದು ವ್ಯವಸ್ಥೆ ಕರೆಕ್ಟಾಗಿತ್ತು ಅಂತಂದ್ರೆ ನಮ್ಮ ಗ್ರಾಮೀಣ, ತಾಲೂಕ, ರಾಜ್ಯ, ದೇಶ ಈ ಥರ ಆಗ್ತಿದ್ದಿಲ್ಲ ರೀ. ಯಾಕಂದ್ರೆ ಇಲ್ಲಿ ನಾವು ಆಲ್ರೆಡಿ ನಾವು ಸೋಷಿಯಲ್ ಮೀಡಿಯಾದಾಗ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ರೋಡ್ ಸರಿಯಾಗಿಲ್ಲ, ನೀರು, ಕುಡಿಯೋ ನೀರು ಸರಿಯಾಗಿಲ್ಲ, ಹಾಸ್ಪಿಟಲ್ ಸರಿಯಾಗಿಲ್ಲ, ಈ ಥರ ಎಲ್ಲ ಭಾಳ ವಿಷಯ ಅವ. ನಾವು ಬರ್ತಕ್ಕಂಥ ವಿಡಿಯೋದಾಗ ಮುಂದೆಲ್ಲ ನಾವು ಅದ್ರ ಬಗ್ಗೆದಾಗ ಮಾತಾಡಮಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಧನ್ಯವಾದ.